ಸರ್ ಅಣ್ಣ, ಈ ಟೇಬಲ್ ಆಗಲ್ಲ ಅಣ್ಣ, ಈ ಟೇಬಲ್ ಆಗಲ್ಲ. ಊಟ ಟೇಬಲ್ ಇದೆಯಲ್ಲ
5 ಮಿನಿಟ್ಸ್ ಅಮ್ಮ. ಎಲ್ಲಾರು ಒಂದೇ.
ಅಲ್ಲಿ ಅಷ್ಟು ಲೋ ಯಾರು ಇಡಲ್ಲ ಅಣ್ಣ ಕ್ಯಾಮ್ರಾನ. ನೀನ್ ಹೇಳ್ದಂಗೆ ನಾವು ಕೇಳಕ್ಕಾಗುತ್ತಾ?
ಏಯ್, ಏನ್ ಬೇಕು ಮಕ್ಳ, ಏನ್ ಬೇಕು?
ಸರಿ, ಈ ಹೈಟ್ ಟೇಬಲ್ ಆಗಲ್ಲ ಸರ್, ಈ ಹೈಟ್ ಆಗಲ್ಲ ಅಂತ ಹೇಳ್ತಿದೀವಿ ನಾವು.
ಬೇಡ ಬೇಡ, ತೆಗಿಯ. ಏ ಬರಲೇ, ಏ ಬರಲೇ, ಎತ್ತರ ಇದು. ಏ ಇಲ್ಲ ಕಣ್, ಬಾರೋ, ಬೇಡ ಅಂತ ಅವ್ರಿಗೆ.
ಬೇಕಾಗಿಲ್ಲ. ಅವನಂತೂ ನಾನು ಕೊಟ್ರೆ ನಂಗೆ ಕೂತ್ಕೊಳ್ಳೋದು ಇಲ್ಲ.
ನಾನು ಬೈದೇ ಬಿಡ್ತೀನಿ.
ಏನ ಏನ್ ಮಗ?
ಸಿನಿಮಾ ಯಾವಾಗ ರಿಲೀಸ್ ಮಾಡ್ತೀರಿ?
ಕೂರ್ತಾರ ಅವ್ರು ನಿಲ್ಲಲ್ಲ. ಯಾರು ಹೇಳಿದ್ರು? ಕೂತ್ರನೇ ಬರುತ್ತೆ ಫ್ರೇಮ್ ಕರೆಕ್ಟಾಗಿ.
ಸಿನಿಮಾ ಹೇಳ ಮಗ, ಸಿನಿಮಾ ಯಾಕೆ ರಿಲೀಸ್ ಮಾಡ್ತಾ ಇದ್ದಿಲ್ಲ ಹೇಳ.
ಅದು ಬೇಡ, ಕೇಳಿದ್ ಬೇಕು. ನಾನು ಹೇಳಿದ್ದೀನಿ, KD ಹಿಂದೆ ಇಡಿಸಿ ಅಂತ ಹೇಳದ್ನಲ್ಲ ಅವರಿಗೆ.
ಡೇಟ್ ಕೊಡಿ.
ಹಾಂ.
ಅವಳು ಅವಾಗಲೇ ಅಲ್ಲಿ ಸಿನಿಮಾ ಅದೇ ಏಪ್ರಿಲ್ಗೆ ಅಂತ ನಾನು ಹೇಳಿದ್ದೆ ಬೆಳಿಗ್ಗೆ ಇಬ್ಬರಿಗೂ. ಅದೇ ಏಪ್ರಿಲ್ಗೆ ಅಂತ. ನಿನಗೆ ಹೆಂಗ್ ಗೊತ್ತು ಏಪ್ರಿಲ್ಗೆ? ಅಯ್ಯೋಯ್ಯೋ, ನೀವೇ ಹೇಳಿದ್ರಲ್ಲ ಏಪ್ರಿಲ್.
ನಾನಂತ ಅವನು वो बोलेगा मैं बिल्कुल
ಏ ಹೋಗ ಆ ಕಡೆ ಕರ್ಕೊಂಡು ಹೋಗ. ನೀವು ಹೋಗಮ್ಮ 5 ನಿಮಿಷ.
ನಾನು ಯೂಟ್ಯೂಬ್ ಅವಳು.
ಅಲ್ಲಲ್ಲ, ಒಂದು 5 ನಿಮಿಷ ಹೋಗ, 5 ಮಿನಿಟ್ಸ್ ಹೋಗು, ಬರ್ತೀನಿ ಹೋಗಮ್ಮ, ಪ್ಲೀಸ್ ಹೋಗು. ಏ ಹೋಯ್ ಸೂರ್ಯ, ಹೋಯ್ ಸೂರ್ಯ,
ಸೂರಿ,
ಹೋಗಿ 5 ನಿಮಿಷ ಹೋಗಿ ಹೋಗ್ರಿ, ಹೋಗಿ ಮೇಡಮ್.
ನಾವು ಪಬ್ಲಿಕ್ ಇದೀವಿ.
ಏ ಪಬ್ಲಿಕ್ ಆದ್ರೆ ಏನಾಗಬೇಕು? ಹೋಗ್ರಿ,
ಏ ಇವನ ಹತ್ರ ನಾನು ಮಾತಾಡ್ತಾ ಇಲ್ಲ ಕಣೋ.
ಹೋಗಿ ಪಬ್ಲಿಕ್ ಅಂತ ಪಬ್ಲಿಕ್.
ಅಣ್ಣ ಅಣ್ಣ, ಅದು ಕಾಣ್ಬೇಕು ಹಿಂದ್ಗಡೆ, ಅಷ್ಟಿರ್ಬೇಡಿ, ಅದು ಕಾಣ್ಬೇಕು, ಸೆಂಟ್ರಲ್ಲಿ ಕಾಣ್ಬೇಕು.
ಬ್ರೋ, ಇಲ್ಲೇ ಬ್ರೋ, ಇಲ್ಲಿ ಇಟ್ಕೊಳ್ಳಿ ಬ್ರೋ, ಹೆಲ್ಪ್ ಮಾಡ್ತೀನಿ.